ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಿದ್ದ ವಸುಮತಿಗೆ ತಲೆಯಲ್ಲಿ ಮೂಡಿದ್ದ ಬೆಳ್ಳಿ ಕೂದಲು 45 ವಸಂತಗಳು ದಾಟಿರುವುದನ್ನು ಸಾಬೀತುಪಡಿಸಿತು. ವಿಶಾಲ ಕಂಗಳ ಸುತ್ತಲೂ ಮೂಡಿದ್ದ ಕಪ್ಪು ಗೆರೆಗಳು ಯೌವನದ ಆಕರ್ಷಣೆ ಮಾಯವಾಗುತ್ತಿರುವುದರ ಸಂಕೇತವಾಗಿತ್ತು. ಹಣೆಯ ಮೇಲೆ ಮೂಡುತ್ತಿದ್ದ ನೆರಿಗೆಗಳು, ಆಳಕ್ಕಿಳಿದ ಕಪೋಲಗಳು ನಿನಗೂ ವಯಸ್ಸಾಗುತ್ತಿದೆ ಎಂದು ಸಾರುತ್ತಿತ್ತು. ತನ್ನ ಪ್ರತಿಬಿಂಬವನ್ನ ಕಂಡ ವಸುಮತಿ ನಿಟ್ಟುಸಿರುಗರೆದಳು. ಅಷ್ಟರಲ್ಲಿ ಕಾರಿನ ಹಾರನ್ ಸದ್ದು. ಅದನ್ನು ಕೇಳಿ ಬೆಚ್ಚಿದ ಅವಳು ಹೊರಬಂದಳು. ವಸು, ಬರ್ತೀಯೋ ಅಥವಾ ಇನ್ನೂ ಲೇಟೋ? ಗೋಪಾಲ್ರವರು ಪತ್ನಿಗೆ ಆತುರಪಡಿಸಿದ್ರು. ಬರ್ತೀನಿ, 10 ನಿಮಿಷ. ಇವತ್ತು ಮೀಟಿಂಗ್ ಇದೆ, ನಾನು ಅರ್ಜೆಂಟಾಗಿ ಆಫೀಸಿಗೆ ಹೋಗಬೇಕು. ಬೇಗ ಬಾ ಮತ್ತೆ, ನನಗೆ ಪೇಷಂಟ್ ಕಾಯ್ತಾ ಇರ್ತಾರೆ. 10 ನಿಮಿಷದಲ್ಲಿ ತಯಾರಾದಳು ವಸುಮತಿ. ಪರ್ಸ್ ಹಿಡಿದು ಹೊರ ಬಂದಾಗ ಯಾಕೋ ಬದುಕು ಯಾಂತ್ರಿಕವೆನಿಸಿತು. ರಮ್ಯಾ, ಬಾಗ್ಲಾಕೋ, ಮಗಳಿಗೆ ಕೂಗಿ ಹೇಳಿದ ಆಕೆ ಕಾರನ್ನ ಹತ್ತಿದಳು. ಕಾರನ್ನ ಅವರ ಆಫೀಸಿನ ಬಳಿ ನಿಲ್ಲಿಸಿದ್ರು ಗೋಪಾಲ್. ವಸುಮತಿ ಇಳಿದಳು. ಸಂಜೆ ಪಿಕಪ್ ಮಾಡ್ತೀರಾ? I will try. Patient ತುಂಬ ಇದ್ರೆ ನನಗೂ ಬರೋದಕ್ಕೆ ಆಗೋದಿಲ್ಲ ಎನ್ನುತ್ತಾ ಕಾರನ್ನ ಸ್ಟಾರ್ಟ್ ಮಾಡಿದ್ರು. ಮೌನವಾಗಿ ತನ್ನ ಚೇಂಬರ್ನತ್ತ ಹೆಜ್ಜೆ ಹಾಕಿದಳು ವಸುಮತಿ. ಅವಳ ಮನ ಯೋಚಿಸಿತು. ಮೊದಲಾಗಿದ್ದಿದ್ರೆ ಗಂಡ 5:30 ವೇಳೆಗೆ ತನಗಾಗಿ ಕಾಯ್ತಾ ನಿಂತಿರ್ತಾ ಇದ್ರು. ವಸು, ಎಷ್ಟೊತ್ತು ಬರೋದು? ನೀನು ಬರೋದು 10 ನಿಮಿಷ ತಡವಾದರೂ ನನಗೆ ಬೇಜಾರು, ಟೈಮ್ ವೇಸ್ಟ್, ಮನೆಯಲ್ಲಿಯೇ ಸಿಗುತ್ತೀಯಲ್ಲ ಎನ್ನುತ್ತಿದ್ರು. ಮೇಡಮ್, ಮೀಟಿಂಗ್ಗೆ ಹೊತ್ತಾಯ್ತು. ಶ್ರೀಕಾಂತ್ ನುಡಿದಾಗ ಅವಳು ವಾಸ್ತವಕ್ಕಿಳಿದಳು. ಆ ಕ್ಷಣಕ್ಕೆ ಮನೆ ಮರೆಯಿತು. ಇತ್ತೀಚೆಗೆ ಅವಳ ಮೇಲಾಧಿಕಾರಿಯು ಅವಳ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವ ಶ್ರೀಕಾಂತ್ನನ್ನ ಹೊಗಳುತ್ತಾರೆಯೇ ವಿನಃ ಅವಳ ಪ್ರತಿಭೆಯನ್ನ ಎಂದೂ ಪ್ರಶಂಸೆ ಮಾಡಿದವರಲ್ಲ. ಎಷ್ಟು ಯಂಗೇಜ್ಗೆ ಏನು ಟ್ಯಾಲೆಂಟ್ ನೋಡಿ ಸುಮತಿಯವರೇ ಎಂದು ಅವನನ್ನ ಹೊಗಳಿದಾಗ ವಸುಮತಿಗೆ ಹೊಟ್ಟೆಯಲ್ಲಿ ಏನೋ ತಳಮಳ. ಅವಳಿಗೂ ಅತ್ಯುತ್ತಮ ಆಫೀಸರ್ ಎಂದು ಹೆಸರಿದೆ, ಆದರೂ ತನ್ನನ್ನು ಅಲಕ್ಷ್ಯ ಮಾಡ್ತಿದ್ದಾರೆಂಬ ಕಲ್ಪನೆ. ಆಕೆಗೆ ವಯಸ್ಸಾಗಿದೆ, ಅನುಭವವಿದೆ, ಕೆಲಸ ಸಮರ್ಪಕವಾಗಿ ನಿರ್ವಹಿಸುತ್ತಾಳೆ, ಅದರಲ್ಲೇನು ಹೆಚ್ಚುಗಾರಿಕೆ ಎಂಬ ಧೋರಣೆ ಇರ್ಬೋದೇ ಎನ್ನಿಸ್ತಾ ಇತ್ತು. ಆಗೆಲ್ಲ ಏನೋ ಒಂದು ರೀತಿಯ ಕೀಳರಿಮೆ ಉಂಟಾಗ್ತಿತ್ತು. ಸಣ್ಣ ವಯಸ್ಸಿನಲ್ಲಿ ಅವಳು ಹಾಗೆಂದು ತೊಳಲಾಡಿದವಳಲ್ಲ. ಹೆಚ್ಚು ಹೆಚ್ಚು ಕಲಿಯಬೇಕೆಂಬ ಅದಮ್ಯ ಉತ್ಸಾಹ, ಹುರುಪು, ಜೊತೆಗೆ ಆಕರ್ಷಕ ರೂಪು ಎಲ್ಲರ ಕಣ್ಸೆಳೆಯುತ್ತಿತ್ತು. ಈಗ ಅದೇಕೋ ಒಂಟಿತನದ ಭಾವನೆ. ಮೀಟಿಂಗ್ನಲ್ಲಿ ಅವಳಿಗೆ ಮೂಡ್ ಸ್ವಲ್ಪವೂ ಇರಲಿಲ್ಲ. ಎಲ್ಲರೂ ಏನೇನೋ ಮಾತಾಡ್ತಿದ್ರು, ಅವಳು ಮಾತ್ರ ಅನ್ಯ ಮನಸ್ಕಳಾಗಿ ಕುಳಿತಿದ್ದಳು. ಮೇಡಮ್, ಯಾಕೋ ಅಪ್ಸೆಟ್ ಆದಾಗೆ ಕಾಣ್ತಿದ್ದೀರಲ್ಲ, ಮೈಯಲ್ಲಿ ಹುಷಾರಿಲ್ವೇ? ಬೇಕಾದರೆ ಮನೆಗೋಗಿ ರೆಸ್ಟ್ ತಗೊಳ್ಳಿ, ರೆಸ್ಟ್ ತೆಗೆದುಕೊಂಡ್ರೆ ಹೋಗುತ್ತೆ. ಮೀಟಿಂಗ್ ಮುಗಿಯುತ್ತಲೇ ಶ್ರೀಕಾಂತ್ ನುಡಿದಿದ್ದ. ಯಾಕೋ ಅವಳಿಗೂ ತಲೆ ಕೆಟ್ಟಂತಾಗಿತ್ತು. ಅವನು ಹೇಳಿದ ಸಲಹೆ ಸಮಂಜಸವೆನಿಸಿತು. ನಾ ಹೋಗ್ಲಾಗಾದ್ರೆ? ಹೋಗಿ ಮೇಡಮ್ ಹೋಗಿ, ನೀವೇನು ವರಿ ಮಾಡ್ಕೋಬೇಡಿ, ನಾ ಎಲ್ಲ ನೋಡ್ಕೋತೀನಿ. ಅಂದರೆ ನಿನ್ನ ಅವಶ್ಯಕತೆ ಇಲ್ಲ, ನೀನು ಹೋಗ್ಬೋದು, ನೀನಿಲ್ಲದೆಯೇ ಎಲ್ಲ ನಡೆಯುತ್ತದೆ ಎನ್ನುವಂತಿತ್ತು ಅವನ ಮಾತಿನ ಧಾಟಿ. ಆ ಕ್ಷಣ ಅವನನ್ನು ಬೈದ್ಬಿಡ್ಲೇ ಎನಿಸಿತು. ಆದರೂ ಉಕ್ಕಿ ಬಂದ ಕೋಪವನ್ನು ತುಟಿ ಕಚ್ಚಿ ತಡೆದುಕೊಂಡಳು. ಹೋಗ್ತೀರಾ ಮೇಡಮ್? ಹ್ಞೂ ಎಂದಷ್ಟೇ ಮೊಟಕಾಗಿ ಉತ್ತರಿಸಿದಳು. ರಜಾ ಹಾಕಿ ಮನೆಗೆ ಬಂದಳು. ರಾಕೇಶ್ ತನಗಿಂತ ಮೊದಲೇ ಬಂದಿರುವುದನ್ನ ಕಂಡು ಅವಳಿಗೆ ಅಚ್ಚರಿಯಾಯಿತು. ಏನೋ ರಾಕಿ, ಇವತ್ತು ಇಷ್ಟು ಬೇಗ ಮನೆಗೆ ಬಂದಿದ್ದೀಯಾ? ಇವತ್ತು ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಿರ್ಬೇಕು, ನೀನು ಸಹ ಬೇಗ ಬಂದಿದ್ದೀಯಲ್ಲ ಮಮ್ಮಿ, ಯಾವತ್ತೂ ಬೇಗ ಬರ್ತಾ ಇರಲಿಲ್ಲ. ಹ್ಞೂ ಕಣೋ, ಬೇಜಾರಾಯ್ತು, ಯಾಕೋ ಏನೋ ಗೊತ್ತಿಲ್ಲ, ಅದಕ್ಕೆ ಬೇಗ ಬಂದೆ. ಮಮ್ಮಿ ಏನೋ? ಮಮ್ಮಿ ನೀನು ತುಂಬಾ ಒಳ್ಳೆಯವಳು. ತಾಯಿಯ ಹೆಗಲ ಮೇಲೆ ಕೈ ಇಟ್ಟು ನುಡಿದ.
ತನಗಿಂತ ಎತ್ತರಕ್ಕೆ ಬೆಳೆದು ನಿಂತ ಮಗನನ್ನ ದೀರ್ಘವಾಗಿ ದಿಟ್ಟಿಸಿದ ವಸುಮತಿ, ಯಾವುದಕ್ಕೆ ಪೀಠಿಕೆ ಎಂದಳು ನಗುತ್ತಾ. ಮಮ್ಮಿ, ನಾವೆಲ್ಲ ಪಿಕ್ನಿಕ್ ಹೋಗ್ತಾ ಇದ್ದೀವಿ, ನನಗೆ 300 ರೂಪಾಯಿ ಬೇಕಿತ್ತು. ಓ, ಕೇವಲ ಹಣಕ್ಕಾಗಿ ಮಾತ್ರ ತನ್ನ ಮೇಲೆ ತೋರಿಕೆಯ ಪ್ರೀತಿ, ನಿಜವಾದ ವಾತ್ಸಲ್ಯವಿಲ್ಲ. ಸಂಪಾದಿಸುವ ತಾಯಿ ತನ್ನ ಬೇಡಿಕೆಗಳನ್ನು ಪೂರೈಸುವ ಕಾಮಧೇನುವೆಂದು ತಿಳಿದು ಮಗನ ಮಮತೆಯ ಸೋಗು ಕಂಡು ಬೇಸರವಾಯಿತು. ಯಾಕೆ ಮಮ್ಮಿ ಮಾತಾಡಲ್ಲ? ಆಗ್ಲಪ್ಪ ಕೊಡ್ತೀನಿ, ಈಗ ಊಟಕ್ಕೆ ಬಾ ವಾತ್ಸಲ್ಯದಿಂದ ಕರೆದಳು. ನೀನು ಮಾಡು ಮಮ್ಮಿ, ನನ್ನ ಫ್ರೆಂಡ್ಸ್ ಕಾಯ್ತಾ ಇರ್ತಾರೆ ಎಂದ್ಬಿಟ್ಟ. ಇದೇ ರಾಕಿ ಸಣ್ಣವನಿದ್ದಾಗ ಮಮ್ಮಿ ನೀನು ಊಟ ಮಾಡಿದರೆ ನಾನು ಊಟ ಮಾಡೋದು ಎಂದು ಹಠ ಹಿಡಿತಾ ಇದ್ದುದನ್ನು ನೆನೆದು ನಿಟ್ಟುಸಿರುಗರೆದಳು. ಸಂಜೆ ಮನೆಗೆ ಬಂದ ರಮ್ಯಾ, ಮಮ್ಮಿ ಈಗ ರಂಜನ್ ಬರುತ್ತಾನೆ, ನಾನು ಹೋಗ್ಬೇಕು, ಸ್ವಲ್ಪ ಬೇಗ ಕಾಫಿ ಮಾಡಿಕೊಡು ಎಂದಳು. ನನಗೆ ತಲೆನೋವು ಕಣೆ, ನೀನೇ ಕಾಫಿ ಮಾಡ್ಕೊ, ಯಾಕೋ ಜ್ವರ ಬಂದಾಗಿದೆ ಎಂದಳು ತಾಯಿ ವಸುಮತಿ. ನಿನ್ನದು ಯಾವಾಗಲೂ ಗೋಳು ಮಮ್ಮಿ, ರಂಜನ್ ಕಾಯ್ತಾ ಇರ್ತಾನೆ, ನಾನು ಹೋಗಬೇಕು ಅಂದರೆ ಏನಾದರೂ ಕೆಲಸ ಗಂಟಾಗ್ತೀಯ ಗೊಣಗಿದಳು. ರಂಜನ್ ರಮ್ಯಾಳನ್ನ ಮದುವೆ ಆಗುವ ಹುಡುಗ, ತಾವಿಬ್ಬರೇ ಒಪ್ಪಿ ಗೊತ್ತು ಮಾಡಿದ ಸಂಬಂಧ. ಜೊತೆಗಾರ ಸಿಕ್ಕನೆಂದು ಅವಳು ಎತ್ತವಳಿಗೆ ಅಲಕ್ಷ್ಯ ತೋರ್ಬೋದೇ? ರಮ್ಯಾ, ನಾನು ಸಾಯ್ತಾ ಇದ್ದೀನಿ, ನಿನಗೆ ತಿರುಗಾಟವೇ ಹೆಚ್ಚಾಯಿತು. ನಾನು ಚೆನ್ನಾಗಿದ್ರೆ ತಾನೇ ನಿನಗೆ ನಾನು ಮಾಡೋದು. ಗಿಡ ಚೆನ್ನಾಗಿ ಬೆಳೆಯೋದಕ್ಕೆ ಬೇರು ಭದ್ರವಾಗಿರಬೇಕು ತಿಳ್ಕೊ. ಇರ್ಬೋದು ಮಮ್ಮಿ, ಗಿಡ ಬೆಳೆದ ಮೇಲೆ ಬಳ್ಳಿಗೆ ಅಬ್ಲೇಬೇಕು. ತಾಯಿ ಬೇರೆನೇ ನೆಚ್ಚಿಕೊಂಡು ಕುಳಿತಿರೋಕೆ ಆಗುತ್ತಾ? ಈಗ ಕಾಫಿ ತಾನೇ ಬೇಕು ನಿನಗೆ ಎಂದು ಕಾಫಿ ಮಾಡಿ ತಂದಿಟ್ಟಳು. ಬದಲಾದ ಮಗಳನ್ನ ಅಚ್ಚರಿಯಿಂದ ನೋಡಿದಳು ವಸುಮತಿ. ತನ್ನ ಸೆರಗನ್ನ ಹಿಡಿದು ತಿರುಗ್ತಾ ಇದ್ದ ಮಗಳು ಇಂದು ತನಗೇ ಬುದ್ಧಿ ಮಾತು ಹೇಳುವಂತಾಗಿದ್ದಾಳೆ. ಎಲ್ಲರೂ ಸ್ವತಂತ್ರ ಜೀವಿಗಳಾಗಿದ್ದಾರೆ, ಯಾರಿಗೂ ತಾನು ಬೇಕಿಲ್ಲ, ತನ್ನ ಅವಶ್ಯಕತೆ ಅವರಿಗಿಲ್ಲ. ಮಗಳು ತಂದಿಟ್ಟ ಕಾಫಿ ನಾಲ್ಗೆಗೆ ಕಹಿ ಎನಿಸಿತು. ವಸುಮತಿ ಮಲಗಿ ಯೋಚಿಸಿದಳು. ಹೌದು, ತನಗೆ ಈಗ ವಯಸ್ಸಾಗಿದೆ, ಮೊದಲಿನಂತೆ ಕೆಲಸ ಮಾಡಲು ಆಗ್ತಾ ಇಲ್ಲ, ಮೊದಲಿದ್ದಂತೆ ಅಂದ ಚಂದವಿಲ್ಲ, ಅದಕ್ಕೆ ತಾನು ಯಾರಿಗೂ ಬೇಕಿಲ್ಲ. ತಾನೀಗ ಒಂಟಿ, ಪ್ರಪಂಚದಲ್ಲಿ ತನ್ನನ್ನು ಪ್ರೀತಿಸೋರು ಯಾರೂ ಇಲ್ಲ, ಆಫೀಸ್ನಲ್ಲಿಯೂ ತಾನೇನು ಅನಿವಾರ್ಯವಲ್ಲ, ತಾನಿಲ್ಲದೆ ಎಲ್ಲ ಕೆಲಸಗಳು ಸುಗಮವಾಗಿ ನಡೆಯುತ್ತವೆ ಎನಿಸಿದಾಗ ದುಃಖ ಉಕ್ಕಿತು. ಕಾರು, ಬಂಗ್ಲೆ, ಗಂಡ, ಮಕ್ಕಳು, ಉನ್ನತ ಉದ್ಯೋಗ ಎಲ್ಲವೂ ಇದೆ. ಲಕ್ಷ್ಮಿ, ಸರಸ್ವತಿ ಇಬ್ಬರು ಒಲಿದಿದ್ದಾರೆ. ಆದರೂ ವಸುಮತಿಗೆ ನೆಮ್ಮದಿ ಇಲ್ಲ. ಎಲ್ಲ ಇದ್ರೇನು, ತನ್ನನ್ನು ಪ್ರೀತಿಸುವ ಹೃದಯವಿಲ್ಲ ಎನಿಸುತ್ತದೆ. ಕರ್ತವ್ಯದಲ್ಲಿ ಸಮಯವನ್ನ ಕಳೆಯುವ ಗಂಡ, ಜೊತೆಗಾರನಲ್ಲಿ ಅನುರಾಗವನ್ನ ಅನುಭವಿಸುವ ಮಗಳು, ಸ್ನೇಹಿತರಲ್ಲಿ ಬದುಕನ್ನ ಕಾಣುವ ಮಗ ತನಗೇನು ಮಹತ್ವ ಕೊಟ್ಟಾರು? ಅವರೆಲ್ಲ ತನ್ನನ್ನು ಪ್ರೀತಿಸುತ್ತಾರೆ, ತನ್ನವರು ಎಂದು ತಿಳಿದದ್ದು ಭ್ರಮೆ ಅನಿಸಿತು. ಈಗ ತಾನು ಒಂಟಿ, ಏಕಾಂಗಿ, ತನ್ನ ನೋವು ನಲಿವು ಹಂಚಿಕೊಳ್ಳಲು ಯಾರೂ ಇಲ್ಲ. ತಾನು ಯಾರಿಗೂ ಬೇಡವಾದ ವಸ್ತು, ಬದುಕಿದ್ದೇನು ಪ್ರಯೋಜನ? ಹಾಗೆನಿಸಿದಾಗ ಕಂಗಳು ಮಡುವಾದವು. ಅದುವರೆಗೂ ಅದುಮಿ ಹಿಡಿದಿದ್ದ ದುಃಖ ಒನಲಾಗಿ ಹರಿಯಿತು. ಎಷ್ಟೊತ್ತು ಹಾಗೆ ಕಳೆದಳು. ಕಾಲಿನ ಬೆಲ್ ಸದ್ದು ಕೇಳಿ ಹೊರಬಂದಳು. ವಸು, ಏನ್ ಮಾಡ್ತಿದ್ದೀಯಾ? ನಾನು ಎಷ್ಟೊತ್ತಿಂದ ಬೆಲ್ ಮಾಡ್ತಿದ್ದೇನೆ. ಹೌದಾ, ಏನೋ ನನಗೆ ಗೊತ್ತಾಗ್ಲಿಲ್ಲ, ಗಂಡನಿಗೆ ನುಡಿದಳು. Are you all right?
ಅವನ ಸ್ವರದಲ್ಲಿ ಡಾಕ್ಟರ್ ಒಬ್ಬನ ಕರ್ತವ್ಯವನ್ನ ಗುರುತಿಸಿದಳು. ಮೊದಲಾಗಿದ್ದರೆ ಯಾಕೆ ವಸು ಒಂಥರ ಇದ್ದೀಯಾ, ಏನಾಗಿದೆ ನನ್ನ ಚಿನ್ನಮರಿಗೆ ಎಂದು ಹಣೆಯ ಮೇಲೆ ಕೈಯಿಟ್ಟು ನೋಡಿ ಮುದ್ದಿಸುತ್ತಿದ್ದ. ಆದರೀಗ ಆ ಆದರವಿಲ್ಲ. ದೇಹಗಳು ಹತ್ತಿರವಿದ್ದರೂ ಮನಸ್ಸು ದೂರ. ಏನು ಯೋಚನೆ ಮಾಡ್ತಿದ್ದೀಯಾ ವಸು? ರಮ್ಯಾ, ರಾಕೇಶ್ ಎಲ್ಲಿ? ಇಬ್ಬರೂ ಒಂದೊಂದು ಕಡೆ ಹೋಗಿದ್ದಾರೆ. ನಾನೊಬ್ಬಳು ಇದ್ದೀನಿ ಮನೆ ಕಾಯೋದಕ್ಕೆ. ನೀನು ಎಲ್ಲಾದರೂ ಹೋಗ್ಬೋದಿತ್ತು. ಎಲ್ಲಿಗೆ ಹೋಗ್ಲಿ ಒಬ್ಬಳೇ? ಗೋಪಾಲ್ ಉತ್ತರಿಸಲಿಲ್ಲ. ಉಡುಪು ಬದಲಿಸಲು ರೂಮಿಗೆ ತೆರಳಿದ್ದ. ವಸುಮತಿಗೆ ಅಸಹನೆಯಿಂದ ಮೈ ಪರಚಿಕೊಳ್ಳುವಂತಾಗಿತ್ತು. ಒಂಟಿತನ ಮೈಯಲ್ಲಿ ಹೊಕ್ಕು ಅವಳ ಮನಸ್ಸನ್ನ ಕದಡಿತ್ತು. ಗಂಡನ ಮೇಲೆ ಹರಿಹಾಯಲು ತವಕಿಸ್ತಿತ್ತು ಮನ. ಆದರೆ ಗೋಪಾಲ್ ಅದಕ್ಕೆ ಅವಕಾಶ ಕೊಡದೆ ನಡೆದಿದ್ದ. ರಾತ್ರಿ ಊಟ ಮುಗಿಸಿ ಮಕ್ಕಳಿಬ್ಬರು ರೂಮು ಸೇರಿದ ಮೇಲೆ ನಿಧಾನವಾಗಿ ಊಟ ಮಾಡಿದ ವಸುಮತಿ ಮಲಗಲು ಬಂದಾಗ 10:30ಆಗಿತ್ತು. ಪ್ರತಿದಿನವೂ ಅವಳು ಮಲಗಲು ಬರುವ ವೇಳೆಗೆ ಗೊರಕೆ ಹೊಡಿತಾ ಇರ್ತಿದ್ದ ಗೋಪಾಲ್ ಇಂದು ಎಚ್ಚರವಾಗಿದ್ದ. ಇದೇನು ಇವತ್ತು ಇನ್ನೂ ಎದ್ದಿದ್ದೀರಿ? ಯಾಕೋ ನಿದ್ರೆ ಬರಲಿಲ್ಲ ವಸು. ನಿದ್ರೆ ಬಾರದೆ ಹೊರಳಾಡುವುದು ಅವಳ ರೂಢಿ. ಒಂಟಿತನದ ಬಗ್ಗೆ ಕೊರಗುತ್ತಾ ಇಂದಿನದನ್ನ ಮೆಲುಕು ಹಾಕುತ್ತಾ ಬೆಳಗಿಗಾಗಿ ಕಾಯುವ ಪರಿಪಾಠ ಅವಳದು. ಆದರೆ ಗೋಪಾಲ್ಗೆ ನಿದ್ರೆ ಬರಲಿಲ್ಲ ಅಂದ್ರೆ, ವಸು ಇವತ್ತೊಂದು ಕೇಸ್ ನನ್ನ ಹತ್ರ ಬಂದಿತ್ತು. ನಾನು ಮನಃಶಾಸ್ತ್ರಜ್ಞರಾದ ಶಂಕರ್ ಅವರಿಗೆ ರೆಫರ್ ಮಾಡಿದೆ. Very peculiar case. ಸರಿ ಬಿಡಿ, ನಿಮ್ಮ ಪೇಷಂಟ್ಸ್ ಆಯ್ತು, ನೀವಾಯ್ತು, ನಿಮ್ಗೆ ಇನ್ನೇನಾದ್ರೂ ವಿಷಯ ಗೊತ್ತಿದ್ರೆ ತಾನೇ ಮಾತಾಡೋಕೆ ರೇಗಿದಳು. ಆಗಲ್ಲ ವಸು, ಲೇಡೀಸ್ ಎಷ್ಟು ಸೆಂಟಿಮೆಂಟಲ್ ಇರುತ್ತಾರೆ ಅಂತ ನನಗೆ ಇವತ್ತೇ ಗೊತ್ತಾದದ್ದು. ಜೊತೆಗೆ ಒಂದು ತರಹ ಪೊಸೆಸಿವ್ ಕೂಡ. ಎಲ್ಲರೂ ತಮ್ಮನ್ನೇ ಅವಲಂಬಿಸಲಿ, ತಮ್ಮನ್ನೇ ಆಧರಿಸಲಿ ಎನ್ನುವ ವಿಚಿತ್ರ ಭಾವನೆಗಳು ಅಲ್ವಾ? ಅದೇನೋ ನನಗೆ ಗೊತ್ತಿಲ್ಲ, ಅಲಕ್ಷ್ಯದಿಂದ ನುಡಿದಳು. ರುಕ್ಮಿಣಿ ಅಂತ ಒಬ್ಬ ಹೆಂಗಸು ಅವಳ ಗಂಡ ಕರ್ಕೊಂಡು ಬಂದಿದ್ರು. ಪಾಪ ಆ ಹೆಂಗಸಿಗೆ ರೂಪ, ಹಣ, ಪ್ರೀತಿಸುವ ಗಂಡ, ಮಕ್ಕಳು ಎಲ್ಲರೂ ಇದ್ದಾರೆ. ಆದರೂ ಆಕೆ ಅಸುಖಿ. ಗಂಡನ ಮಾತಿನಿಂದ ವಸುಮತಿಯ ಕಿವಿ ನಿಮಿರಿತು. ಯಾಕೆ, ಆರೋಗ್ಯ ಸರಿಲ್ವೇನು? ನಾನು ಅದನ್ನೇ ಟೆಸ್ಟ್ ಮಾಡಿದೆ, ಎವ್ರಿಥಿಂಗ್ is normal. ಆದರೂ ಆಕೆ ಸದಾ ಮಂಕಾಗಿರ್ತಾಳಂತೆ ಅಥವಾ ಅಳ್ತಾರಂತೆ. ತನ್ನನ್ನು ಯಾರು ಕೇರ್ ಮಾಡಲ್ಲ, ತಾನು ಯಾರಿಗೂ ಬೇಕಿಲ್ಲ ಅಂತ ಅಳ್ತಾರಂತೆ. ಗಂಡ ಮಕ್ಕಳು ನೆಗ್ಲೆಕ್ಟ್ ಮಾಡಿದ್ದಾರೇನೋ? ನೋ ನೋ, ಆತನನ್ನ ನೋಡಿದ್ರೆ ಆಗ ಅನಿಸುವುದಿಲ್ಲ. ಇನ್ನು ಮಕ್ಕಳು ತಾಯಿಗಾಗಿ ಒದ್ದಾಡುತ್ತಾರೆ. ಆಕೆಯನ್ನ ಸ್ಟಡಿ ಮಾಡಿದ ಮೇಲೆ ನನಗನ್ಸುತ್ತದೆ ಅವರ ವಯಸ್ಸೇ ಹಾಗೆ ಅಂತ. ಆಕೆಗೆ 50 ಇರ್ಬೋದು. ಅದೊಂದು ರೀತಿಯ ಪರಿವರ್ತನಾ ವಯಸ್ಸು. ಹೆಂಗಸು ಯೌವನದಿಂದ ವೃದ್ಧಾಪ್ಯದತ್ತ ಜಾರುತ್ತಿರುವ ಕುರುಹು. ಬಾಹ್ಯ ರೂಪದಲ್ಲಿ ಬದಲಾವಣೆಯಾದಾಗ ತಾನು ಆಕರ್ಷಣೆ ಕಳೆದುಕೊಂಡಿರುವುದರಿಂದ ಎಲ್ಲರೂ ತನ್ನನ್ನು ಅಲಕ್ಷಿಸುತ್ತಾರೆ ಎಂಬ ಕೊರಗು. ಛೇ ಪಾಪ, ವಸುಮತಿ ಮಿಡುಕಿದಳು. ತಾಯಿಯನ್ನೇ ಅವಲಂಬಿಸಿದ್ದ ಮಕ್ಕಳು ಬೆಳೆದ ಮೇಲೆ ಸ್ವತಂತ್ರ ಜೀವಿಗಳು ಎಂಬುದನ್ನ ಆ ತಾಯಿ ಹೃದಯವೇಕೆ ಅರಿಯಬಾರದು? ಗಂಡನಿಗೂ ಅಷ್ಟೇ, ಮೊದಲಿದ್ದಂತೆ ಪ್ರೇಮ ನಿವೇದಿಸಲು ಹುಡುಗ ವಯಸ್ಸು ಅಲ್ಲ ಅವನದು. ಮನದಲ್ಲಿ ಪತ್ನಿಯ ಮೇಲೆ ಅಗಾಧವಾದ ಪ್ರೇಮ, ಮಕ್ಕಳಿಗೂ ತಾಯಿಯ ಮೇಲೆ ಪ್ರೀತಿ. ಅದನ್ನು ತೋರಿಸಲು ಅವರು ಎಳೆಯರಲ್ವಲ್ಲ, ಜೊತೆಗೆ ಜವಾಬ್ದಾರಿಯೂ ಹೊರೆಯೂ ಇರುತ್ತೆ. ಈ ಸಣ್ಣ ಸೂಕ್ಷ್ಮ ಅರಿಯದೆ ತಮ್ಮ ಸೂಕ್ಷ್ಮ ಮನವನ್ನ ಘಾಸಿ ಮಾಡಿಕೊಂಡು ಕೊರಗುವ ಹೆಂಗಸರಿಗೆ ಏನನ್ಬೇಕು? ಗಂಡನ ಮಾತಿನಿಂದ ವಸುಮತಿಯ ಮನಸ್ಸು ಕಲ್ಲು ಒಡೆದ ಜೇನುಗೂಡಿನಂತಾಯ್ತು. ಹಾಗಾದ್ರೆ ತಾನೂ ಆ ಹೆಂಗಸಿನಂತೆ ಹುಚ್ಚಿಯಾಗಲು ಹವಣಿಸುತ್ತಿದ್ನೆ? ಛೇ, ತನಗೇನಾಗಿದೆ? ತನ್ನಲ್ಲೇ ಮಿಡುಕಿದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.